ಅಮ್ಮ, ಒಂದು ಸಿನಿಮಾದ ಯಶಸ್ಸಿನ ಮಾನದಂಡ ಸುಮಾರು ಇರುತ್ತೆ ಆ್ಯಕ್ಚುಲಿ. ಈಗ ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ ಅನ್ನುವಂತಹ ಒಂದು ನಂಬಿಕೆ ಈಗ ಜನರಲ್ಲಿ ಹುಟ್ಟಿದೆ. ಬಟ್ ಸುಮ್ಮನೆ ನಮ್ಮ ಕ್ಯೂರಿಯಾಸಿಟಿಗೆ ಅಂದರೆ ಎಷ್ಟು ಕಲೆಕ್ಷನ್ ವೈಸ್ ಹಿಂಗಾಗಿದೆ ಸಿನಿಮಾ, ಯಾವ ಥರ ಅಂತ?
ಇಲ್ಲ, ಅದನ್ನು ನಾನು ಇನ್ನೂ ಬರ್ತಾ ಇದೆ, ಕಳಿಸ್ತಾ ಇದ್ದಾರೆ.
ಹಾಂ,
ನಾನು ಅದನ್ನು ಅಷ್ಟು ಈಸಿಯಾಗಿ ಈಗಲೇ ನೋಡೋಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಕಳಿಸ್ತಾ ಇದ್ದಾರೆ, ಒಂದು ಕಡೆ ಇಡ್ತಾ ಇದ್ದೀನಿ.
ಓಕೆ, ಹ್ಞೂ,
ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಇವಾಗಲೇ ನಾನು 2 ಡೇಸ್ಗೆಲ್ಲ ಆ ಥರ ನಾನು ಅದು ಎಷ್ಟು ಜಾಸ್ತಿ ಬಂದಿರಲಿ, ತೀರಾ ಝೀರೋ ಬಂದಿರಲಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಓಕೆ,
ಅದು ಕೆಡಿಸ್ಕೊಳ್ಳಬಾರ್ದು.
ಹಾಂ,
ನೀವು ಯಾವಾಗಲೂ ತೀರಾ ಲೆಕ್ಕ ಬರೀತಾ ಹೋದರೆ ಅದು ತುಂಬ ಬರಲ್ವಂತೇನು. ನನ್ನ ಅನುಭವ ಬೇಕಾದ್ರೆ ಕೇಳಿ. ಅದು ಬರಬೇಕು ಅಂದಾಗ ಬರುತ್ತೆ, ನೀವು ತಡೆದ್ರೂ ಬರುತ್ತೆ.
ಹ್ಞೂ,
ಆಯಿತಾ? ಅಷ್ಟೊಂದು ನೀವು ದುಡ್ಡಿಗೆ ಇವತ್ತು ಹಾಕಿ ನಾಳೆ ಬರಬೇಕು ಅಂದರೆ ಯಾವುದೂ ಬರಲ್ಲ, ಗೊತ್ತಾಯ್ತಾ?
ಕರೆಕ್ಟ್,
ನೀವು ಎಲ್ಲರೂ ನೋಡಿ ನನ್ನ ಅನುಭವ
ಹೌದು ಹೌದು. ಅಮ್ಮ, ಮತ್ತೆ ನೀವು ಚಿಕ್ಕ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಹೇಳ್ತೀರಾ, ಬಟ್ ಎಲ್ಲೂ ಕೂಡ ನೋಡಿದಾಗ it is very rich cinema.
ಅಲ್ಲ, ನಮ್ಮ ಯಶಿಗ್ ಲೆವೆಲ್ಲಿಗೆ ಚಿಕ್ಕ ಸಿನಿಮಾ.
Correct correct, ಹೌದು ಹೌದು. Because ಯಾಕೆಂದರೆ ನಾವು ಪ್ರತಿಯೊಂದು ಫ್ರೇಮ್ ಬೈ ಫ್ರೇಮ್ ನೋಡುವಾಗ ಯಾವುದೊಂದು ಮಳೆಯದು ಫೈಟ್ ಇರ್ಬೋದು, ಎಲ್ಲೂ ಕೊರತೆ ಆಗಿದೆ, ಸ್ವಲ್ಪ ಪ್ರೊಡಕ್ಷನ್ ವ್ಯಾಲ್ಯೂ ಡೌನ್ ಆಯಿತು ಅಂತ ಎಲ್ಲೂ ಅನಿಸಿಲ್ಲ ಆ್ಯಕ್ಚುಲಿ. ಅಷ್ಟು ಚೆನ್ನಾಗಿ, ಅಷ್ಟು ಶ್ರೀಮಂತಿಕೆಯಿಂದ ಮೂಡಿ ಬಂದಿದೆ ಆ್ಯಕ್ಚುಲಿ ಸಿನಿಮಾ. ಎಷ್ಟಾಗಿದೆ ನಮ್ಮ ಬಜೆಟ್ ಒಂದು ಅಂದಾಜು?
ಅದನ್ನು ನಾನು ಬಜೆಟನ್ನು ನೀವು ಕೇಳಬಾರ್ದು, ನಾನು ಹೇಳಬಾರ್ದು, ಹುಡುಗಿರ ವಯಸ್ಸು ಕೇಳಬಾರ್ದು, ಬಜೆಟ್ ಲೆಕ್ಕ ಕೇಳಬಾರ್ದು ಅಂತ ಹೇಳಿದ್ದೀನಿ ಎರಡು ಕಡೆ.
ಇದು ಹೊಸ ಗಾದೆ ಬರ್ತಿದೆ.
ಇಲ್ಲ, ಹುಡುಗಿರ ವಯಸ್ಸು ಕೇಳಿದ್ರೆ ಕೋಪ ಬರುತ್ತೆ, ದುಡ್ಡು ಕೇಳಬಾರ್ದು.
ಅದಿರ್ತು, ಅದು ಮೊದಲಿತ್ತು. ಹಾಂ,
ದುಡ್ಡಂತೂ ನಾನು ಎಷ್ಟು ಕೇಳ್ತಾನೆ ಎಷ್ಟಕ್ಕೂ ಹೇಳಲ್ಲ ನಾನು. ದುಡ್ಡನ್ನು ಹೇಳ್ಬಾರ್ದು, ಯಾಕೆ ಕೇಳಬೇಕು?
ಓಕೆ,
ಅದನ್ನು ನೀವು ಕೇಳೋದಲ್ಲ, ಆಡಿಟ್ರ್ ಕೇಳ್ತಾರೆ, ನಿಮ್ಮ ಲೆಕ್ಕ ಅಲ್ಲ ಅದು.
ಹಾಂ ಹಾಂ, ಕರೆಕ್ಟ್.
ಇಲ್ಲ, ನನಗೆ ತುಂಬ ನನಗೇನು ಬೇಕು ಅನಿಸುತ್ತೆ ಅದನ್ನು ಖಂಡಿತ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಇಲ್ಲಿಗಿದು ಬೇಕಾ ಕೊಟ್ಟಿದ್ದೀನಿ, ಅದೇನು ಕೇಳುತ್ತೆ ಸಿನಿಮಾ ಕೊಟ್ಟಿದ್ದೀನಿ.
ಹ್ಞೂ
ಸುಮ್ಮನೆ ಏನೋ ದೊಡ್ಡ ಸಿನಿಮಾಗೆ ಮಾಡ್ತೀನಿ ಅಂತ ಏನೋ ತೊಗೊಂಡೋಗಿ ತುರ್ಕೋಕ್ಕಾಗಲ್ಲ, ಹಂಗಂತ ಕಮ್ಮಿ ಮಾಡೋಕ್ಕೋಗಲ್ಲ.
ಹ್ಞೂ
ಆ ಸಿನಿಮಾ ಏನು ಕೇಳಿದೆ ಅದನ್ನು ಚೊಕ್ಕವಾಗಿ ಕೊಟ್ಟಿದ್ದೀನಿ.
ಹ್ಞೂ,
ಅದನ್ನು ಖುಷಿ ಇದೆ ನನಗೆ.
ಕರೆಕ್ಟ್
ಮುಂದಿನ ದಿನಗಳಲ್ಲೂ ಇದೇ ಥರ ನನ್ನ ಓಪ್ಸ್ ಅನ್ಕೊಂಡಿದ್ದ ತಕ್ಕಾಗಿ ಜನ ತೊಗೊಂಡಿದ್ದಾರೆ.
ಕರೆಕ್ಟ್. ಅಮ್ಮ, ಈಗ ಮುಂದಿನ ದಿನಗಳಿಂದ ನೀವೇ ಹೇಳಿದ್ರೆ ಅಂದರೆ ಕಾಮಿಡಿ ನಾನು ಟಚ್ ಮಾಡ್ತೀನಿ ಅಂತ ಹೇಳಿದ್ದೀರಾ, ಅದೇ ಥರ ಬೇರೆ ಬೇರೆ ಯಾವ್ಯಾವ ಜಾನರಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇದೆ?
ಅಲ್ಲ, ನನ್ನ ಸಿನಿಮಾದೊಳಗೆ ಕಾಮಿಡಿ ಬೇಕು ಅಂದರೆ ನಾನು ಟಚ್ ಮಾಡಿ ಮಾಡಬಲ್ಲೆ.
ಹಾಂ
ಫುಲ್ ಕಾಮಿಡಿ ಸಿನಿಮಾ ನಾನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮ್ಮದೇ ಅದೊಂದು ಮೆಚೂರಿಟಿ ಇರುತ್ತೆ, ಆಯಿತಾ?
ಹಾಂ, ಓಕೆ, ಹಾಂ
ಈಗ ಅದಕ್ಕೊಬ್ರು ಇರ್ತಾರೆ, ಅವರು ಮಾಡ್ತಾಯಿದ್ದಾರೆ ಅವ್ರ ಸಿನಿಮಾ, ಅವರು ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ.
ಹಾಂ,
ಹಂಗೆ ನನ್ನ ಸಿನಿಮಾನ ನಾನು ಆ ಥರ ಸೀರಿಯಸ್ಸಲ್ಲೇ ನಾನು ಕಾಮಿಡಿ ತೋರಿಸ್ಬೋದು ಅಷ್ಟೆ.
ಹ್ಞೂ ಹ್ಞೂ, ಓಕೆ. ಬೇರೆ ಜಾನರಮ್ಮ, ಈ ಗ್ಯಾಂಗ್ಸ್ಟರ್ ಸಿನಿಮಾನೋ ಅಥವಾ ಏನೋ ಒಂದು ಮರ್ಡರ್ ಮಿಸ್ಟ್ರಿ ಆ ಥರದ್ದು, ಡಿಟೆಕ್ಟಿವ್ ಸ್ಟೋರಿ ಆ ಥರ ಏನಾದ್ರು ಮಾಡ್ತೀರಾ?
ಅಲ್ಲ, ನನ್ನ ಸಿನಿಮಾ ಯಾವುದೇ ಇದ್ದರೂ ನನ್ನ ಸಿನಿಮಾಲಿ ಸಮಾಜಕ್ಕೆ ಮೆಸೇಜು.
ಹಾಂ,
ಇದರಲ್ಲಿ ನಮ್ಮದು ಮಾಫಿಯಾ ಬಗ್ಗೆ ತೋರಿಸಿದ್ದೀವಿ, ಪೊಲೀಸ್ ಡಿಪಾರ್ಟ್ಮೆಂಟ್ ತೋರಿಸಿದ್ದೀವಿ, ಆಮೇಲೆ ಯಾಮಾರಬಾರ್ದು ಅಂತ ತೋರಿಸಿದ್ದೀವಿ, ಆಮೇಲೆ ಹೆಂಗೆ ಮೋಸ ಹೋಗ್ಬಾರ್ದು ಅಂತ ತೋರಿಸಿದ್ದೀವಿ.
ಓಕೆ, ಹಾಂ, ಹ್ಞೂ, ಹಾಂ,
ಅಷ್ಟು ಬಿಟ್ಟರೆ ನನ್ನ ಸಿನಿಮಾಲಿ ಯಾವಾಗಲೂ ಮೆಸೇಜ್ ಇರುತ್ತೆ. ನಾನು ಅಣ್ಣವ್ರ ಫ್ಯಾನು, ಏನೇನೋ ತೋರ್ಸೋಕ್ಕಾಗಲ್ಲ ನಾನು.
ಓಕೆ, ಹೌದು. ಬಟ್ ಅಣ್ಣವ್ರು ಎಲ್ಲರದ್ದು ಮಾಡಿದಾರಲ್ಲಮ್ಮ, ಡಿಟೆಕ್ಟಿವ್ ಮಾಡಿದ್ದಾರೆ, ಫುಲ್ ಕಾಮಿಡಿನೂ ಮಾಡಿದ್ದಾರೆ.
ಅಲ್ಲ, ಅವ್ರು ಏನು ಗೊತ್ತಾ, ಡಿಟೆಕ್ಟಿವ್ ಮಾಡಿದ್ರು, ಬಟ್ ನನಗೆ ಹೀರೋ ಕಂಫರ್ಟಾಗಿ ಸಿಕ್ಕಿದಾಗ ನಾನು ಅದನ್ನು ಮಾಡ್ತೀನಿ.
ಹಾಂ ಹಾಂ ಆ ಥರ ಪ್ಯೂರ್ ಲವ್ ಸ್ಟೋರಿ ಆ ಥರದ್ದೆಲ್ಲ ಫ್ಯಾಮಿಲಿ.
ಆದರೆ ಸಮಾಜಕ್ಕೆ ಮೆಸೇಜ್ ಇರಬೇಕು. ಹಾಂ, ಅದು ಖಂಡಿತ ಮಾಡ್ತೀನಿ ನಾನು. ಸೊ ಲವ್ ಸ್ಟೋರೀಲಿ ಸಮಾಜಕ್ಕೆ ಮೆಸೇಜ್ ಇಟ್ಕೊಂಡು ಲವ್ ಸ್ಟೋರಿ ಮಾಡೋ ಅಂಥದ್ದು ಮಾಡ್ತೀನಿ. ಲವರ್ ಬಾಯ್ ಇದೆಲ್ಲ ಮಾಡೇ ಮಾಡ್ತೀನಿ ಮುಂದಿನ ದಿನ. ಕತೆ ಹಂಗಂತ ಬರೀ ನಾನು ಹಳೆ ಕಾಲದ ಥರ ಮಾಡಲ್ಲ.
ಅದೇ.
ಮಾಡೋಕ್ಕಾಗಲ್ಲ, ಜನ ಯೂತ್ಸಿಗೆ ಬೇಜಾರಾಗುತ್ತೆ.
ಹ್ಞೂ
ಬಟ್ ಬರಬೇಕಾದ್ರೆ ಸಮಾಜಕ್ಕೆ ಏನಾದರೂ ಒಂದು ಮಾಡಿ ಒಂದು ಹಿರಿಯರೆಲ್ಲ ಖುಷಿ ಪಟ್ಕೊಂಡು ನೋಡೋ ಅಂಥ ಸಿನಿಮಾ ಎಲ್ಲ ಭಾಗನೂ ಇರಬೇಕು.
ಹ್ಞೂ ಹೌದು, ಕರೆಕ್ಟ್
ಈ ಹಳ್ಳೀಲಿ ಎಷ್ಟಿರ್ಬೇಕು ಅಷ್ಟಿದೆ.
ಕರೆಕ್ಟ್,
ಹಳ್ಳೀಲಿ ಅಷ್ಟೇ ಲವ್ ಮಾಡೋಕ್ಕಾಗೋದು. ನೀವು ಹಂಗಂದ್ಬಿಟ್ಟು ಏನದು ಕಾರ್ ಹೇಳ್ತಾರಲ್ಲ ಅಂಥ ಕಾರಲ್ಲಿ ಬರೋಕ್ಕಾಗಲ್ಲ. ಹೀರೋ ಬಂದರೆ ಡಬ್ಬ ಅಂತಾರೆ ನಮ್ಮನ್ನ, ನಮ್ಮ ಡೈರೆಕ್ಟ್ರನ್ನ.
ಹೌದಾ,
ಇವ್ರೇನು ಪ್ರೊಡ್ಯೂಸರ್ ದುಡ್ಡೈತೆ ಅಂತ ಏನೋ ಹಾಕೋರೆ ಅಂತಾರೆ.
ಕರೆಕ್ಟ್,
ಹಂಗೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಕರೆಕ್ಟ್
ಲವರ್ ಬಾಯ್ ಆಗಿ ನಾನು ಲವರ್ ಬಾಯ್ ಆಗೇ ನೋಡೋಕ್ಕೆ ಇಷ್ಟಪಡ್ತೀನಿ. ನನಗೆ ಅದೆಲ್ಲ ಟೇಸ್ಟ್ ಇದೆ.
ಕರೆಕ್ಟ್. ಅಮ್ಮ, ಇನ್ನು ಆ್ಯಕ್ಚುಲಿ ಏನು ಗೊತ್ತಾ, ಈಗ ನೀವು ನಿಮ್ಮದು ಕಾಲದ್ದು ಅಂದರೆ ನೀವು ರಾಜ್ಕುಮಾರ್ ಅವ್ರ ಎಕ್ಸಾಂಪಲ್ ತಗೋತೀರಾ, ಆ ಥರ ಈಗ ನೆಕ್ಸ್ಟ್ 2000 ಅಂದರೆ ಇಷ್ಟಪಡ್ತಾ ಇದ್ದು.
ತಪ್ಪಾಗಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಅಣ್ಣವರು ಸಮಾಜಕ್ಕೆ ಮೆಸೇಜ್ ಕೊಟ್ಟು ಹೋಗೋರಲ್ಲ ಅಂಥ ಸಿನಿಮಾ ಕೊಡ್ತೀನಿ ಅಂದರೆ ರಾಜ್ಕುಮಾರ್ ಥರ ಹಳೆ ಕಾಲದ ಸಿನಿಮಾನೇ ಕೊಡ್ತೀನಿ ಅಂತ ಅಲ್ಲ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹಾಂ ಕರೆಕ್ಟ್ ಕರೆಕ್ಟ್ ಅಮ್ಮ. ಅದಲ್ಲ, ಅದೇ ನನ್ನ ಪ್ರಶ್ನೆ ಏನಂದರೆ, ಈಗ ಅಂದರೆ ಈಗ ನಿಮ್ಮ ವಯಸ್ಸಿನ ಅಂತಹ ಒಂದು ಪ್ರೇಕ್ಷಕರಿಗೆ ಓಕೆ ರಾಜ್ಕುಮಾರ್ ಅವ್ರನ್ನ ಅಂದರೆ ಅವ್ರನ್ನ ಫಾಲೋ ಮಾಡ್ತಾಯಿದ್ರು. ಈಗ ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಯಶ್ ಅವರು, ದರ್ಶನ್ ಸರ್ ಮತ್ತು ನಮ್ಮ ಸುದೀಪ್ ಸರ್, ಆ ಥರ ಎಲ್ಲ ಅಂದರೆ ಆ ಜನ್ರೇಷನ್ಗೆ ಅವರು ಸ್ಟಾರ್ಗಳಾಗಿ ನಿಂತ್ಕೊಂಡ್ರು. ಈಗ 2020ಯಿಂದ ಈಚೆಗೆ ಇವತ್ತಿನ ಜನ್ರೇಷನ್ ಜೆನ್ಜಿ ಕಿಡ್ಸ್ ಏನಿದಾರಲ್ಲ ಅವ್ರಿಗೆ ಕನೆಕ್ಟ್ ಆಗುವಂತಹ ಒಬ್ಬ ಹೀರೋ ಇನ್ನೂ ಹೊರ ಹೊಮ್ಮಿಲ್ಲ, ಸ್ವಲ್ಪ ಕಷ್ಟಪಡ್ತಾ ಇದ್ದಾರೆ. ಈಗ ಸ್ಟಾರ್ಸ್ಗಳು ಹುಟ್ಟೋದೇ ಕಷ್ಟ ಆಗಿದೆ.
ಹೀರೋ ಎಲ್ಲಿರ್ತಾರೆ, ನಾವು ತರಬೇಕು.
ಹೌದು, ಎಕ್ಸಾಕ್ಟ್ಲಿ.
ಹೀರೋನ ನಾವು ಹುಡುಕಿ ದುಡ್ಡಾಕಿ ಥಿಯೇಟ್ರಿಗೆ ತಂದರೆ ಹೀರೋ ಆಗ್ತಾರೆ.
ಹಾಂ ಹಾಂ, ಕರೆಕ್ಟ್.
ಅವ್ರ ಮನೇಲಿರೋರ್ನ ಹೀರೋ ಎಲ್ಲೂ ಇಲ್ಲ ಅಂತ ನೀವು ಹೆಂಗೆ ಹೇಳ್ತೀರಾ?
ಹ್ಞೂ ಹೌದು, ಅದೇ, ಹಾಂ,
ಬೇಕಾದಷ್ಟು ಜನ ಇರ್ಬೋದು, ನಾವು ಹುಡುಕಿಲ್ಲ, ತಂದಿಲ್ಲ. ಇವಾಗ ಇದ್ದವರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋದರು, ಅವರು ಆ ಲೆವೆಲಿಗೆ ಸಿನಿಮಾ ಮಾಡ್ತಾವ್ರೆ.
ಅದೇ, ಹಾಂ,
ಯಶು ಒಂದಿನ ಕಿರಾತಕ ಇಷ್ಟೇ ಚಿಕ್ಕ ಬಜೆಟಲ್ಲಿ ಮಾಡಿದರು, ಹಿಟ್ಟಾಯಿತು ಅಲ್ವಾ?
ಹೌದು, ಅದೇ, ಹ್ಞೂ
ಅವ್ರು ಇವತ್ತು ನ್ಯಾಷನಲ್ ಸ್ಟಾರ್ ಆಗಿಯವರೇ, ನಾಳೆ ಪೃಥ್ವಿ ಅಂಬರ್ ಆಗ್ಬೋದು, ಇನ್ನೊಬ್ಬ ಹೊಸ ಹೀರೋ ತರ್ತೀವಿ.
ಹೌದು, ಕರೆಕ್ಟ್,
ನಮ್ಮದೇನಾದರೂ ಹೈ ಬಜೆಟ್ಗೆ ಹೋಗಲ್ಲ ನಾನು, ಚಿಕ್ಕ ಬಜೆಟಲ್ಲೇ ಮಾಡೋದು ನಾನು.
ಹ್ಞೂ
ಅಂದರೆ ಸುಮ್ಮನೆ ಆಮ್ ಧೂಮ್ ಅಂತ ಹೋಗಲ್ಲ.
ಕರೆಕ್ಟ್, ಹ್ಞೂ
ನನ್ನ ಜನ ಇನ್ನೂ ತಗೊಳ್ಳಿ, ನನ್ನನ್ನು ಟೇಸ್ಟ್ ಅಂತ ಒಪ್ಕೊಳ್ಳಿ, ಆಮೇಲೆ ನಾನು ಒಂದೊಂದೇ ಮೆಟ್ಲು ಹತ್ತೋದು, 10 ಮೆಟ್ಲು ಒಟ್ಟಿಗೆ ಹತ್ತಲ್ಲ.
ಹ್ಞೂ ಕರೆಕ್ಟ್. ಸೊ ಆದರೆ ನಿಮ್ಮ ಒಂದು ಸಂಸ್ಥೆಯಿಂದ ಅಂದರೆ ಇವತ್ತಿನ ಜನ್ರೇಷನ್ ಮಕ್ಕಳಿಗೆ ಒಂದು ರೆಸೊನೇಟ್ ಆಗುವಂತಹ ಒಬ್ಬ ಹೀರೋ ಹುಟ್ಕೊಳ್ಬಹುದಾ, ಅಂದರೆ ಆ ಥರದೊಂದು ನಂಬಿಕೆ ಇಟ್ಕೊಳ್ಬೋದಾ ನಾವು ಹೇಗೆ ಅಂತ?
ಹಾಂ, ಖಂಡಿತ ಅವನಲ್ಲಿ ಟ್ಯಾಲೆಂಟ್ ಇರಬೇಕು.
ಅದೇ,
ಅಡುಗೆ ಮಾಡೋಕ್ಕೆ ಬಂದವ್ರಿಗೆ ಭಟ್ರ ಕೆಲಸ ಕೊಡ್ತೀವಿ.
ಹ್ಞೂ ಹ್ಞೂ
ಏನೋ ಬರದೆ ಸುಮ್ಮನೆ ಮನೇಲಿ ಕೂತಿದ್ದು ನೀಟಾಗಿ ಮೇಕಪ್ ಮಾಡ್ಕೊಳ್ಳೋರ್ಗೆ ಅಡುಗೆ ಕೆಲಸ ಕೊಡೋಕ್ಕಾಗುತ್ತಾ?
ಕರೆಕ್ಟ್,
ಹಾಗೆ ಆ್ಯಕ್ಟ್ ಬರೋರಿಗೆ ಆ್ಯಕ್ಟಿಂಗ್ ಕೊಡ್ತೀವಿ.
ಹ್ಞೂ
ಕಲಾ ಎಲ್ಲೆಲ್ಲಿ ಇರ್ತಾರೆ ನೋಡ್ತೀವಿ. ಹಂಗೆ.
ಕರೆಕ್ಟ್.